ಸಿದ್ದರಾಮಯ್ಯನವರು ಮೇಲೆ ಮಾತಾಡಿದಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯವ್ರಿಗೆ ಹೋಲಿಕೆ ಮಾಡಕ್ಕೆ ಹೋಗಿದ್ದಾರೆ. ಮಹಾರಾಜರಿಗಿಂತ ಹೆಚ್ಚು ಅನುದಾನ ಕೊಟ್ಟು ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಕಂಪ್ಯಾರಿಸನ್ಸನ್ನು ಮಾಡುವಾಗ ಕಾಗೆ ಮತ್ತು ಕೋಗಿಲೆ, ಕಿತ್ಲೆ ಹಣ್ಣು ಮತ್ತು ಆ್ಯಪಲ್ಗೆ ಮಾಡಬಾರ್ದು. ಮೈಸೂರು ಮಹಾರಾಜರದ ಸಂದರ್ಭದಲ್ಲಿದ್ದಂಥ ಆದಾಯಗಳೇನು, ಆದರೆ ನಡೆದ ಅಭಿವೃದ್ಧಿಗಳೇನು, ಇವತ್ತಿರುವ ಆದಾಯಗಳೇನು, ನಡೆದ ಅಭಿವೃದ್ಧಿಗಳೇನು? See, this is very bad comparison. ಕೆಲವೊಮ್ಮೆ ಕೌಟುಂಬಿಕ ಮೋಹ ಕಣ್ಣನ್ನು ಕುರುಡು ಮಾಡಿಬಿಡುತ್ತೆ. Tremendously wrong comparisons again.
ಸಾಧನ ಸಮಾವೇಶ ಮಾಡಬೇಕಾದ್ರೆ ಎಷ್ಟೆಷ್ಟೆಲ್ಲ ಕಾಮಗಾರಿಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇವತ್ತು ಮೈಸೂರಿಗೆ ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಎಷ್ಟು ಮೈಸೂರಿಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚು ಅಥವಾ ಅದರಷ್ಟೇ ಅನುದಾನನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕೊಟ್ಟಿದೆ. ಇಲ್ಲ, 5 ವರ್ಷ ಇವಾಗ ಇರಲ್ಲ ಅಂತ ಯಾರು ಹೇಳ್ತಾ ಇದ್ದಿದ್ದು? ಮೊದಲಿಂದ 5 ವರ್ಷ ಅವ್ರು ಕಂಟಿನ್ಯೂ ಮಾಡ್ತಾರೆ ಅಂತ ಹೇಳ್ತಾ.
ಕೆಲವೊಮ್ಮೆ ಕೌಟುಂಬಿಕ ಮೋಹ ಕಣ್ಣನ್ನು ಕುರುಡು ಮಾಡಿಬಿಡುತ್ತೆ, ಮತ್ತು ಬ್ರೈನನ್ನು ಕೆಲಸ ಮಾಡೋಕ್ಕೆ ಬಿಡಲ್ಲ.
ಹ್ಞೂ ಹ್ಞೂ ನಿಷ್ಕ್ರಿಯ.
ಅದು ಏನು ಮಾಡೋಕ್ಕಾಗಲ್ಲ. ಅದೇ ವೈರಸ್ಸಲ್ಲಿದ್ದಾರೆ ಯತೀಂದ್ರ ಅನ್ನಿಸ್ತಿದೆ ನನಗೆ.
ಮತ್ತೆ ಮತ್ತೆ ಅದನ್ನು ತೋರಿಸ್ತಿದ್ದಾರೆ.
ಸಿದ್ದರಾಮಯ್ಯನವರು ಮೇಲೆ ಮಾತಾಡಿದಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯವ್ರಿಗೆ ಹೋಲಿಕೆ ಮಾಡೋಕ್ಕೆ ಹೋಗಿದ್ದಾರೆ. Tremendously wrong comparisons again. ಅವರಿಗಿಂತ ಮಹಾರಾಜರಿಗಿಂತ ಹೆಚ್ಚು ಅನುದಾನ ಕೊಟ್ಟು ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಒಂದು ಸರ್ವೆ ಮಾಡೋಣ Yathindra, shall we check? Don't get upset. ಇದಕ್ಕಿಂತ ಬೆಟರ್ ಸಬ್ಜೆಕ್ಟ್ಸ್ ಇಲ್ವಾ ನಿಮ್ಗಳಿಗೆ ಮಾತಾಡೋಕ್ಕೆ? ಮುಖ್ಯಮಂತ್ರಿಗಳು ನಿಮ್ಮ ತಂದೆ ಇದ್ದಾರೆ, ನಿಮ್ಮ ಮಾತುಗಳಿಗೆ ಬೆಲೆ ಇದೆ, ನೆನ್ಪಿಟ್ಕೊಳ್ಳಿ, ಇದು ಪರ್ಮನೆಂಟ್ ಅಲ್ಲ.
ಹ್ಞೂ
ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ಕಂಪ್ಯಾರಿಸನ್ಸನ್ನು ಮಾಡೋವಾಗ ಕಾಗೆ ಮತ್ತು ಕೋಗಿಲೆ, ಕಿತ್ಲೆ ಹಣ್ಣು ಮತ್ತು ಆ್ಯಪಲ್ಗೆ ಮಾಡಬಾರ್ದು.
ಹಾಂ
ಮೈಸೂರು ಮಹಾರಾಜರದ ಸಂದರ್ಭದಲ್ಲಿದ್ದಂಥ ಆದಾಯಗಳೇನು, ಆದರೆ ನಡೆದ ಅಭಿವೃದ್ಧಿಗಳೇನು, ಇವತ್ತಿರುವ ಆದಾಯಗಳೇನು, ನಡೆದ ಅಭಿವೃದ್ಧಿಗಳೇನು?
ಹ್ಞೂ
ಅನುದಾನ ಎಂದರೆ ಕಟ್ಟಡ ಕಟ್ಟುವಂತಹ ಕಾರ್ಯಕ್ರಮ ಅಲ್ಲ ಡಾಕ್ಟ್ರೇ. ಅನುದಾನವೆಂದರೆ, ಅಭಿವೃದ್ಧಿ ಕಾರ್ಯವೆಂದರೆ ಅದಕ್ಕೊಂದು ಎಕೋಸಿಸ್ಟಮು ಡೆವಲಪ್ ಆಗ್ತಾ ಹೋಗಬೇಕು. You want me to compare, come for a discussion with me. ನಾನು ಮಾತಾಡ್ತೀನಿ ಬೇಕಾದ್ರೆ. See, this is very bad comparison. ಆ ದಿನಮಾನದ ಅಭಿವೃದ್ಧಿ ಕಾರ್ಯಗಳನ್ನು ಈ ದಿನಮಾನದ ಅಭಿವೃದ್ಧಿ ಕಾರ್ಯಗಳನ್ನು ಹೋಲಿಕೆ ಮಾಡೋದೇ ಮೊದಲ ಮೂರ್ಖತನ.
ಹ್ಞೂ
ಮಾಡಬಾರ್ದು. ಕಟ್ಟಡ ಕಟ್ಟೋದು ಅನುದಾನ ಅಲ್ಲ, ನೋ.
ಸಾಧನ ಸಮಾವೇಶ ಮಾಡಿಬಿಟ್ರೆ ಅಭಿವೃದ್ಧಿ.
ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದ್ದ ಮಹಾರಾಜರು ಶಿಕ್ಷಣದ್ದೇ ಒಂದು ಎಕೋಸಿಸ್ಟಮ್ ಅನ್ನು ಮೈಸೂರಿಗೆ ಶೈಕ್ಷಣಿಕ ನಗರವಾಗಿ ಸೃಷ್ಟಿ ಮಾಡಿಕೊಟ್ರು. ಯಾವ ಅನುದಾನದಿಂದ ಈ ರೀತಿಯ ಎಕೋಸಿಸ್ಟಮ್ ಡೆವಲಪ್ ಆಗಿದೆ ತೋರಿಸಿ. ಈಗ ಕೈಗಾರಿಕೆಗಳನ್ನು ತರುವ ಮೂಲಕ, ಬ್ರ್ಯಾಂಡ್ಗಳನ್ನು ಕಟ್ಟುವ ಮೂಲಕ, ಹತ್ತಾರು ಬ್ರ್ಯಾಂಡ್ಗಳು, ಒಂದು ಬ್ರ್ಯಾಂಡ್ ಅಲ್ಲ, ಹತ್ತಾರು ಬ್ರ್ಯಾಂಡ್ಗಳು, ವರ್ಲ್ಡ್ ಬ್ರ್ಯಾಂಡ್ಗಳು. ಯಾವ ಸ್ಯಾಂಡಲ್ವುಡ್ ಸೋಪಿನ ಬಗ್ಗೆ ಇವತ್ತು ಅಷ್ಟು ಹೆಮ್ಮೆಯಿಂದ ನಾವೆಲ್ಲ ಮಾತಾಡ್ತೀವೋ ಅದು ಸೇರಿದಂತೆ ನಿಮಗೆ ಬ್ರ್ಯಾಂಡ್ಗಳನ್ನು ಕಟ್ಟುವ ಮೂಲಕ an industrial ecosystem got developed of an area. ಇವತ್ತೇನಾಗಿದೆ? ಯಾವುದು ಎಕೋಸಿಸ್ಟಮ್? ಆರೋಗ್ಯ ಕ್ಷೇತ್ರದಲ್ಲಾದಂತಹ ಕಾರ್ಯಗಳಲ್ಲಿ ಸೇಮ್, ರಸ್ತೆ ವಿಚಾರದಲ್ಲಿ ಸೇಮ್, ಕೆರೆಗಳ ವಿಚಾರದಲ್ಲಿ, ಡ್ಯಾಮ್ಗಳ ವಿಚಾರದಲ್ಲಿ ಸೇಮ್, ಡ್ಯಾಮ್ನ ವಿಚಾರದಲ್ಲಿ KRS ಇಟ್ಕೊಂಡ್ರೆ. ಹಾಗಾಗಿ I feel sad you people take liberty of bad comparisons.